Because it could well be that twenty twenty-four is the year of Vinesh Phogat.
ಕುಸ್ತಿಪಟು ವಿನೇಶ್ ಫೋಗಟ್ ಈಗ ರಾಜಕೀಯ ಅಂಗಳದ ಕುಸ್ತಿಗೆ ಕಾಲಿಟ್ಟಿದ್ದಾರೆ. ಹೌದು, ವಿನೇಶ್ ಫೋಗಟ್ ಸೆಪ್ಟೆಂಬರ್ ಆರರಂದು congress ಸೇರುವ ಮೂಲಕ ತನ್ನ ರಾಜಕೀಯ ಇನ್ನಿಂಗ್ಸ್ ಆರಂಭಿಸಿದ್ದಾರೆ. ಹಾಗೆಯೇ ವಿನೇಶ್ ಫೋಗಟ್ ಈ ಹಿಂದೆ ಕರ್ತವ್ಯ ನಿರ್ವಹಿಸುತ್ತಿದ್ದ ಭಾರತೀಯ ರೈಲ್ವೆ ಹುದ್ದೆಗೆ ರಾಜೀನಾಮೆಯನ್ನು ನೀಡಿದ್ದಾರೆ. ರೈಲ್ವೆ ಉದ್ಯೋಗಕ್ಕೆ ರಾಜೀನಾಮೆ ನೀಡಿ congress ಸೇರಿದ ಬೆನ್ನಲ್ಲೇ ಇನ್ನೊಂದು ತಿಂಗಳಲ್ಲಿ ನಡೆಯುವ ಹರಿಯಾಣ ವಿಧಾನಸಭೆ ಚುನಾವಣೆಯಲ್ಲಿ ಜುಲಾನಾ ಕ್ಷೇತ್ರದಿಂದ ವಿನೇಶ್ ಫೋಗಟ್ ತನ್ನ ಅಭ್ಯರ್ಥಿ ಎಂದು congress ಘೋಷಣೆ ಸಹ ಮಾಡಿದೆ. ಕುಸ್ತಿ ಫೆಡರೇಷನ್ ವಿರುದ್ಧದ ಹೋರಾಟವೀಗ ಅವರನ್ನು ಕ್ರೀಡಾ ಅಂಗಳದಿಂದ ರಾಜಕೀಯದಂಗಳಕ್ಕೆ ತಂದುಬಿಟ್ಟಿದೆ. ಕುಸ್ತಿ ಅಂಗಳದಲ್ಲಿ ಸತತ ಒಂದೊಂದೇ ಗೆಲುವಿನ ಮೆಟ್ಟಿಲೇರಿದ ಚಕ್ರಿ ದಾದ್ರಿಯ ಛಲಗಾರ್ತಿ ವಿನೇಶ್ ಫೋಗಟ್ ಹರಿಯಾಣದ ಚಕ್ರಿ ದಾದ್ರಿ ಎಂಬ ಗ್ರಾಮದ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದವರು. ವಿನೇಶ್ ಒಂಬತ್ತನೇ ವಯಸ್ಸಿನಲ್ಲಿಯೇ ತನ್ನ ತಂದೆಯನ್ನು ಕಳೆದುಕೊಂಡು ದೊಡ್ಡಪ್ಪ ಮಹಾವೀರ್ ಫೋಗಟ್ ನೆರಳಿನಲ್ಲಿ ಬೆಳೆಯುತ್ತಾರೆ. ಅವರೇ ಇವರ ಕುಸ್ತಿಯ ಗುರುವಾಗುತ್ತಾರೆ. ಅನೇಕ ರೀತಿಯ ಸವಾಲುಗಳನ್ನು ಎದುರಿಸಿ ಕುಸ್ತಿಯಲ್ಲಿ ಎರಡ್ ಸಾವಿರದ ಹದಿಮೂರರಿಂದಲೂ ಅಂತಾರಾಷ್ಟ್ರೀಯ ಸ್ಪರ್ಧೆಗಳಲ್ಲಿ ವಿನೇಶ್ ಸತತವಾಗಿ ಗೆಲುವು ದಾಖಲಿಸಿ ಏಷ್ಯಾ ಕುಸ್ತಿ championship, Commonwealth Games, Asian Games, ವಿಶ್ವ ಚಾಂಪಿಯನ್ಶಿಪ್ ಮತ್ತು ಏಷ್ಯನ್ ಚಾಂಪಿಯನ್ಶಿಪ್ಗಳಲ್ಲಿ ಒಟ್ಟು ಐದು ಚಿನ್ನ, ಎರಡು ಬೆಳ್ಳಿ, ಏಳು ಕಂಚಿನ ಪದಕಗಳನ್ನು ಗೆದ್ದಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಮನ್ವೆಲ್ತ್ ಮತ್ತು ಏಷ್ಯನ್ ಗೇಮ್ಸ್ ಎರಡರಲ್ಲಿಯೂ ಚಿನ್ನವನ್ನು ಗಳಿಸಿದ ಮೊದಲ ಭಾರತೀಯ ಮಹಿಳೆಯಾಗಿದ್ದಾರೆ. ಅರ್ಜುನ ಪ್ರಶಸ್ತಿ, ಕ್ರೀಡಾ ಪ್ರಾಧಿಕಾರದ ಪದ್ಮಶ್ರೀ ಮತ್ತು ಮೇಜರ್ ಧ್ಯಾನ್ಚಂದ್ ಖೇಲ್ ರತ್ನ ಪ್ರಶಸ್ತಿಗಳನ್ನು ಪಡೆದ ಇವರು ಎರಡ್ ಸಾವಿರದ ಹತ್ತೊಂಬತ್ತರ ಲಾರೆಸ್ ವಿಶ್ವ ಕ್ರೀಡಾ ಪ್ರಶಸ್ತಿಗೆ ನಾಮನಿರ್ದೇಶನಗೊಂಡ ಮೊದಲ ಭಾರತೀಯ ಮಹಿಳೆ ಹಾಗೂ ಎರಡ್ ಸಾವಿರದ ಇಪ್ಪತ್ತೆರಡರ ವರ್ಷದ ಬಿಬಿಸಿ ಭಾರತೀಯ ಮಹಿಳಾ ಕ್ರೀಡಾಪಟು ಆಗಿದ್ದಾರೆ. ವಿನೇಶ್ ಹುಟ್ಟು ಛಲಗಾರ್ತಿ. ಕಳೆದ ವರ್ಷ ಆಕೆ ಕುಸ್ತಿ ಫೆಡರೇಷನ್ ಅಧ್ಯಕ್ಷ bjp ಸಂಸದ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ಬೀದಿಯಲ್ಲಿ ಕೂತು ತಿಂಗಳ ಕಾಲ ಹೋರಾಟ ಮಾಡಿದ್ದರು. ಪೊಲೀಸರು ಬ್ರಿಜ್ ಭೂಷಣನ ವಿರುದ್ಧ ಚಾರ್ಜ್ ಶೀಟ್ ಕೋರ್ಟ್ಗೆ ಸಲ್ಲಿಸಲೇಬೇಕಾಯಿತು. ತನ್ನ ವಿರುದ್ಧದ ಪ್ರಕರಣ ರದ್ದುಪಡಿಸುವಂತೆ ಸುಪ್ರೀಂ ಮೊರೆ ಹೋದರೂ ರದ್ದುಪಡಿಸಲು ಸಾಧ್ಯವಿಲ್ಲ ಎಂದು ಸುಪ್ರೀಂ ಕೋರ್ಟ್ ಹೇಳಿತು. ಬಜರಂಗ್ ಪೂನಿಯಾ, ಸಾಕ್ಷಿ ಮಲಿಕ್ ಜೊತೆ ಸೇರಿ ಸಂಸದ ಬ್ರಿಜ್ ಭೂಷಣ್ ಸಿಂಗ್ ವಿರುದ್ಧ ನಡೆಸಿದ ಹೋರಾಟ ಆತನಿಗೆ ಲೋಕಸಭೆಯ ಟಿಕೆಟ್ ಸಿಗದಂತೆ ಮಾಡಿತ್ತು.
ಇನ್ನು ವಿನೇಶ್ ಬೀದಿ ಹೋರಾಟ ನಡೆದ ಕೇವಲ ಒಂದೇ ವರ್ಷದಲ್ಲಿ ಆಕೆ ಒಲಿಂಪಿಕ್ ಸ್ಪರ್ಧೆಗೆ ಪುಟಿದೆದ್ದು ಅಣಿಯಾಗಿದ್ದರು. ಈ ಬಾರಿ ಒಲಿಂಪಿಕ್ಸ್ನಲ್ಲಿ ಪದಕ ಪಡೆದೇ ತೀರುವ ಛಲ ತೊಟ್ಟಿದ್ದರು. ಅಂತೆಯೇ ಒಲಿಂಪಿಕ್ ಸೆಮಿಫೈನಲ್ಗೆ ಪ್ರವೇಶ ಪಡೆದ ಮೊದಲ ಭಾರತೀಯ ಕುಸ್ತಿಪಟು ವಿನೇಶ್. ಕುಸ್ತಿಪಟು ವಿನೇಶ್ ಫೋಗಟ್ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಫೈನಲ್ ಪಂದ್ಯಕ್ಕೆ ಪ್ರವೇಶ ಪಡೆದರೂ ಕೊನೆಯ ಕ್ಷಣದಲ್ಲಿ ನೂರು ಗ್ರಾಂಗಳ ಹೆಚ್ಚುವರಿ ದೇಹತೂಕ ಆಕೆಯ ಪದಕದ ಕನಸನ್ನು ಮಣ್ಣುಪಾಲು ಮಾಡಿತ್ತು. ಕುಸ್ತಿ ನನ್ನನ್ನು ಸೋಲಿಸಿತು ಎಂದು ಹೇಳುವ ಮೂಲಕ ಭಾವುಕರಾಗಿದ್ದ ವಿನೇಶ್ ಫೋಗಟ್ ಪ್ಯಾರಿಸ್ ನೆಲದಲ್ಲಿಯೇ ಕುಸ್ತಿ ಕ್ರೀಡೆಗೆ ವಿದಾಯ ಘೋಷಿಸಿದ್ದರು. ಆದರೆ ಅಲ್ಲಿಂದ ಭಾರತದ ನೆಲಕ್ಕೆ ಕಾಲಿಡುತ್ತಿದ್ದಂತೆ ಅಭಿಮಾನಿಗಳು ನೀಡಿದ ಭವ್ಯ ಸ್ವಾಗತ ಮತ್ತು ಹುಟ್ಟೂರಿನ ಜನ ತೋರಿದ ಪ್ರೀತಿಯ ಮಹಾಪೂರಕ್ಕೆ ವಿನೇಶ್ ಕರಗಿದ್ದರು. ಹುಟ್ಟೂರಿನ ಸ್ವಾಗತ ಸ್ವೀಕರಿಸಿ ಮಾಧ್ಯಮಗಳ ಜೊತೆ ಮಾತನಾಡಿದ ವಿನೇಶ್, ಹೋರಾಟ ಇನ್ನೂ ಮುಗಿದಿಲ್ಲ, ಮುಂದುವರೆಯಲಿದೆ ಎಂದು ಸಾರಿದ್ದರು. ಈ ಹಿಂದೆ ವಿನೇಶ್ ಫೋಗಟ್, ಸಾಕ್ಷಿ ಮಲ್ಲಿಕ್ ಮುನ್ನಡೆಸಿದ ಹೋರಾಟಕ್ಕೆ ರೈತ ಸಂಘಟನೆಯ ಮುಖಂಡರು ಬೆಂಬಲ ನೀಡಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಸಂಸದ ಬ್ರಿಜ್ ಭೂಷಣ್ ಸಿಂಗ್ ಬಂಧನಕ್ಕೆ ಒತ್ತಾಯಿಸಿ ಪದಕಗಳನ್ನು ಗಂಗೆಗೆ ಸಮರ್ಪಿಸಲು ಹೊರಟ ಕುಸ್ತಿಪಟುಗಳನ್ನು ತಡೆದು ಮನವೊಲಿಸಿದವರು ಈ ರೈತ ಮುಖಂಡರು. ಎಲ್ಲಾ ಬೆಳೆಗಳಿಗೂ ಕನಿಷ್ಠ ಬೆಂಬಲ ಬೆಲೆಯ ಎಂಎಸ್ಪಿ ಕಾನೂನಿನ ಖಾತರಿ ನೀಡುವಂತೆ ಹಾಗೂ ಇತರೆ ರೈತಾಪಿ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಒತ್ತಾಯಿಸಿ ಕಳೆದ ಏಳು ತಿಂಗಳುಗಳಿಂದ ರೈತರು ಪಂಜಾಬ್ ಮತ್ತು ಹರಿಯಾಣದ ನಡುವಿನ ಶಂಭು ಗಡಿಯಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಆಗಸ್ಟ್ ಮೂವತ್ತರಂದು ಇನ್ನೂರು ದಿನ ತುಂಬಿದ ಸಂದರ್ಭದಲ್ಲಿ ಶಂಭು ಗಡಿಗೆ ತೆರಳಿದ ವಿನೇಶ್, ನಿಮ್ಮ ಮನೆ ಮಗಳು ನಿಮ್ಮ ಜೊತೆಗಿದ್ದಾಳೆ ಎಂದು ಸಾರಿದ್ದರು. congress ಸೇರ್ಪಡೆ ಬಳಿಕ ಮಾತನಾಡಿದ ವಿನೇಶ್ ಫೋಗಟ್, ಕಷ್ಟದ ಸಮಯದಲ್ಲಿ ಯಾರು ಜೊತೆಗಿರುತ್ತಾರೆ ಎಂಬುದು ಬ್ರಿಜ್ ಭೂಷಣ್ ವಿರುದ್ಧದ ಹೋರಾಟದ ವೇಳೆ ಕಂಡುಕೊಂಡೆ. ಅಂದು ನಮ್ಮನ್ನು ಬೀದಿಯಲ್ಲಿ ಎಳೆದಾಡಿದಾಗ bjp ಹೊರತುಪಡಿಸಿ ಉಳಿದೆಲ್ಲಾ ಪಕ್ಷಗಳು ನಮ್ಮ ಜತೆಗಿದ್ದವು. ನಮಗೆ ಬೆಂಬಲ ನೀಡಿದ congress ಗೆ ಧನ್ಯವಾದ ಹೇಳಬಯಸುವೆ. ನಾವು ಬಹಳ ನೋವು ಅನುಭವಿಸಿದ್ದೇವೆ. ಹಾಗಾಗಿ ನೋವುಂಡವರ ಪರ ನಾವಿರುತ್ತೇವೆ. ನನ್ನ ದೇಶದ ಜನರ ಸೇವೆ ಮಾಡಲು ನನಗೆ ಅವಕಾಶ ಸಿಕ್ಕಿದೆ. ಮಹಿಳೆಯರ ಮೇಲಿನ ದೌರ್ಜನ್ಯದ ವಿರುದ್ಧ ನಮ್ಮ ಹೋರಾಟ ಮುಂದುವರೆಯಲಿದೆ ಎಂದು ಹೇಳಿದ್ದಾರೆ.
मेरे लिए बहुत प्राउड की बात है, बहुत एक मैं नई पारी की शुरुआत कर रही हूँ आज से। मैं चाहती हूँ कि जो हमने फेस किया एज ए खिलाड़ी होने के नाते, उन सब खिलाड़ियों को वो चीज़ ना फेस करनी पड़े। हम उनकी लड़ाई में साथ हैं, शायद उनको आज हिम्मत मिले।
ವಿನೇಶ್ ಎಂಬ ದಿಟ್ಟ ಹೋರಾಟಗಾರ್ತಿ ಹರಿಯಾಣದ ಚುನಾವಣೆಗೆ ತಿಂಗಳಿರುವಾಗ congress ಸೇರಿದ್ದಾರೆ. ರಾಜಕಾರಣ ಅವರಿಗೆ ಹೊಸದು. bjp ಮತ್ತು ಬ್ರಿಜ್ ಭೂಷಣ್ ಸಿಂಗ್ ವಿನೇಶ್ರನ್ನು ಚುನಾವಣೆಯಲ್ಲಿ ಸೋಲಿಸಲು ಹಗಲು ರಾತ್ರಿ ಶ್ರಮಿಸಬಹುದು. ಅವರು ಗೆಲ್ಲಬಹುದು ಅಥವಾ ಸೋಲಲೂಬಹುದು. ಬಲಿಷ್ಠರನ್ನು ಎದುರು ಹಾಕಿಕೊಂಡು ಹೋರಾಡುವುದೆಂದರೆ ಅದಕ್ಕೆ ಗುಂಡಿಗೆ ಗಟ್ಟಿ ಇರಬೇಕು. ಆದ್ರೆ ಪ್ರವಾಹಕ್ಕೆ ಎದುರಾಗಿ ಈಜಿ ಗೆಲ್ಲುವುದು ವಿನೇಶ್ಗೆ ಹೊಸತಲ್ಲ.
ಮಿಗಿಲಾಗಿ ಹರಿಯಾಣದ ಜನ ತಮ್ಮ ಮನೆ ಮಗಳನ್ನು ಸುಲಭಕ್ಕೆ ಬಿಟ್ಟುಕೊಡುವುದಿಲ್ಲ. ಒಲಿಂಪಿಕ್ನಲ್ಲಿ ಪದಕ ಗಳಿಸಿ ನಿವೃತ್ತರಾಗಬೇಕು ಎಂಬ ಗುರಿ ಇತ್ತು. ಆದರೆ ಪದಕದ ಕನಸು ಹುಸಿಯಾಗಿದೆ. ಆದರೆ ಹೊಸ ಹೋರಾಟದ ಹಾದಿ ಅವರನ್ನು ಕೈಬೀಸಿ ಕರೆದಿದೆ. ಈ ರಾಜಕೀಯ ಕುಸ್ತಿಯ ಕದನ ಕುತೂಹಲ ಮುಂಬರುವ ದಿನಗಳಲ್ಲಿ ರೋಚಕವಾಗಿಯೇ ಇರಲಿದೆ. ಈ ರೀತಿಯ ಪ್ರತಿದಿನದ ಕ್ಷಣ ಕ್ಷಣದ ಪ್ರಮುಖ ಸುದ್ದಿಗಳು, ವಿಶ್ವಾಸಾರ್ಹತೆಯ ವಸ್ತುನಿಷ್ಠ ವರದಿಗಳು, ವಿಶಿಷ್ಟ ಮಾಹಿತಿಗಳು ಹಾಗೂ ಮನರಂಜನೆಯನ್ನು ಪಡೆಯಲು ಭಾನು ನ್ಯೂಸ್ ಚಾನೆಲ್ ಅನ್ನು Subscribe ಮಾಡಿ ಹಾಗೆ ಬೆಲ್ ಬಟನ್ ಒತ್ತಿ.